ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಇಪ್ಪತ್ತೆರಡನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅದಿತಿಯ ಮನ ಕದಡಿ ಹೋಗಿತ್ತು. ದುಡುಕಿ ಮದುವೆಗೆ ಒಪ್ಪಿಗೆಯೇನೋ ಕೊಟ್ಟಾಗಿತ್ತು. ಆದರೆ ಮನದಲ್ಲಿ ಮನೆ ಮಾಡಿದ್ದವನ ಮೂರ್ತಿಯನ್ನು ಮರೆಯಾಗಿಸುವುದು ಮಾತ್ರ ಸಾಧ್ಯವಾಗಿರಲಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಸಿದ್ಧುವನ್ನು ಗಂಡನ ಸ್ಥಾನದಲ್ಲಿ ಕಲ್ಪನೆ ಮಾಡಿಕೊಳ್ಳುವುದು ಕೂಡ ಕಷ್ಟ ಎನಿಸತೊಡಗಿತ್ತು. ಮನಸ್ಸು ಗಟ್ಟಿ ಮಾಡಿಕೊಂಡು ಆದಿತ್ಯನ ಜೊತೆ ಮಾತನಾಡೋಣ ಎಂದುಕೊಂಡರೆ ತಂಗಿ ಆದ್ಯಾಳ ಮುಖ ಕಣ್ಣೆದುರು ಬರುತ್ತಿತ್ತು. ಅಳಲೂ ಆಗದೆ ನಗಲೂ ಆಗದೆ ತೊಳಲಾಡುತ್ತಿದ್ದಳು ಅದಿತಿ. ವಾರಿಜ ವಾಗೀಶ ಇಬ್ಬರು ಮಾತ್ರ ಅದಿತಿ ಸಿದ್ಧುವಿನ ಮದುವೆ ಬಗ್ಗೆ ಉತ್ಸುಕರಾಗಿದ್ದರು. ಶ್ರೀ, ನೀವೊಂದು ಸಾರಿ ಸಿದ್ದು ತಾಯಿ ಲತಾ ಅವ್ರ ಹತ್ರ ಮದುವೆ ಆಗು ಹೋಗುಗಳ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು ಎಂದರು ವಾರಿಜ. ನಾನು ಅವ್ರ ಹತ್ರ ಮಾತಾಡೋದು ಅಷ್ಟು ಚೆನ್ನಾಗಿರಲ್ಲವರು. ಸಿದ್ದು ಕಡೆಯಿಂದ ಧಾರೆ ಏರಿಸ್ಕೊಳ್ಳೋರು ಯಾರು ಅಂತ ಕೇಳು, ಆತನ ಬಳಿ ನಾನು ಮಾತಾಡ್ತೀನಿ ಎಂದರು ಶ್ರೀ. ಪೇಪರ್ ಓದುತ್ತಾ ಕುಳಿತಿದ್ದ ಶ್ರೀಕಾಂತ್ ಅವರ ಬಳಿ ಬಂದ ವಾರಿಜ, ಯಾಕೋ ನಿಮ್ಮ ನಡವಳಿಕೆ ತುಂಬ ಬದಲಾಗ್ತಿದೆ ಶ್ರೀ. ಮುಂಚೆ ನಾನು ಹೇಳಿದ ಮಾತಿಗೆ ನೀವು ಇಲ್ಲ ಅಂತ ಹೇಳ್ತಾನೇ ಇರಲಿಲ್ಲ, ಆದರೆ ಈಗ ಹಾಗಿಲ್ಲ. ಅದರಲ್ಲೂ ಊರಿಂದ ಬಂದಮೇಲೆ ಎಂದವಳ ಕಣ್ಣಲ್ಲಿ ತೆಳು ಪೊರೆ. ಹಾಗೇನಿಲ್ಲವರು, ನಿನ್ನ ಮನಸ್ಸಿನ ಭ್ರಮೆ ಅಷ್ಟೇ ಇದು ಎಂದು ಪ್ರಕಟವಾಗಿ ಹೇಳಿದವರು ಮನದಲ್ಲಿ ನನ್ನ ಕನ್ಸರ್ನ್ ಇರೋದು ಅದಿತಿ ಬಗ್ಗೆ. ಈ ಮದುವೆ ಅದಿತಿನ ಸಂತೋಷವಾಗಿ ಇಡುತ್ತೆ ಅನ್ನೋ ನಂಬಿಕೆ ನನಗೆ ಬರ್ತಾನೇ ಇಲ್ಲ. ಸಿದ್ಧುಗಿಂತ ಆದಿತ್ಯ ನಮ್ಮ ಅದಿತಿಗೆ ತಕ್ಕ ಜೋಡಿ. ಅದನ್ನು ಅದಿತಿ ಮನಸ್ಸು ಕೂಡ ಒಪ್ಪಿದೆ ಅನ್ನೋದು ನನ್ನ ಅನಿಸಿಕೆ. ಆದರೂ ಅದಿತಿ ಯಾಕೆ ಸಿದ್ಧುನ ಒಪ್ಕೊಂಡ್ಲು ಅನ್ನೋದು ಗೊತ್ತಾಗ್ತಾ ಇಲ್ಲ ಎಂದುಕೊಂಡರು ಮನದಲ್ಲೇ. ಭಾನುವಾರ ಆದಿಯ ಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ತನ್ನ ಮನದ ನೋವು ಏನೇ ಇದ್ದರೂ ತಂಗಿಯನ್ನು ನೋಡಲು ಬರುವ ಗಂಡಿನ ಕಡೆಯವರಿಗೆ ಒಂದಿಷ್ಟೂ ಲೋಪವಾಗದಂತೆ ಎಲ್ಲ ವ್ಯವಸ್ಥೆ ಮಾಡಿದ್ದನು ಆದಿ. ಅನನ್ಯಳಿಗಾಗಿ ಹುಡುಕಿದ ಹುಡುಕನನ್ನು ಕಣ್ ನೋಡಿ ಸಂತಸವಾಗಿತ್ತು ಮನಸ್ಸಿಗೆ. ವಿದ್ಯೆ ರೂಪ ಎರಡರಲ್ಲೂ ತಂಗಿಗೆ ಅನುರೂಪನಾಗಿದ್ದ ಶ್ರವಂತ್. ಅವನ ಭವ್ಯ ನಿಲುವು, ಆಕರ್ಷಕ ನಗೆ, ಮೃದು ಮಧುರ ಮಾತು ಎಲ್ಲವೂ ಆದಿಯನ್ನು ಆಕರ್ಷಿಸಿದ್ದವು. ಹುಡುಗನ ಮನೆತನ ಕೂಡ ಮನಸ್ಸಿಗೆ ಒಪ್ಪಿತ್ತು. ತಂದೆ ತಾಯಿ ತಂಗಿ ಮಾತ್ರ ಇದ್ದ ಚಿಕ್ಕ ಚೊಕ್ಕ ಕುಟುಂಬದಲ್ಲಿನ ಆತ್ಮೀಯತೆ ಮನಗೆದ್ದಿತ್ತು. ಶ್ರವಂತನ ಜೊತೆ ಮಾತನಾಡಿ ಬಂದ ಅನನ್ಯಳ ಮೊಗ ನೋಡಿದ್ದ ಆದಿ. ನಾಚಿಕೆ ಖುಷಿ ಎರಡೂ ಮೇಳೈಸಿತ್ತು. ಯಾವುದಕ್ಕೂ ಮನೆಗೆ ಹೋಗಿ ಫೋನ್ ಮಾಡುತ್ತೇವೆ ಎಂದು ಹೇಳಿ ಹೋಗಿದ್ದರು ಶ್ರವಂತನ ಮನೆಯವರು.
ಆದಿ, ಹುಡುಗನ ಬಗ್ಗೆ ನಿನ್ನ ಅನಿಸಿಕೆ ಏನಪ್ಪ? ಸೌಭಾಗ್ಯಮ್ಮ ಆದಿಯ ಕೈಲಿ ಕಾಫಿ ಇಡುತ್ತಾ ಕೇಳಿದರು. ಲಕ್ಷಕ್ಕೊಬ್ಬ ಅನ್ನಿಸ್ತಾನಮ್ಮ, ನಮ್ಮ ಅನನ್ಯಂಗೆ ಸರಿಯಾದ ಜೋಡಿ ಎಂದನು ಆದಿತ್ಯ. ಸೌಭಾಗ್ಯಮ್ಮ ಅವರ ಮನಸ್ಸಿಗೆ ಆದಿಯ ಉತ್ತರ ತೃಪ್ತಿಯಾಯಿತು. ಆದರೆ ಆದಿ, ದೊಡ್ಡ ಜನ, ಸ್ವಲ್ಪ ಹೆಚ್ಚೇ ಖರ್ಚಾಗ್ಬೋದೇನೋ ಸಂಕೋಚಿಸುತ್ತಲೇ ನುಡಿದರು. ಆಗಲಿ ಬಿಡಿಮ್ಮ, ಅನನ್ಯಂಗೆ ಹುಡುಗ ಒಪ್ಪಿಗೆ ಆಗಿದ್ದಾನೆ ತಾನೇ? ಅವರಿಂದ ಒಪ್ಪಿಗೆ ಅನ್ನೋ ಉತ್ತರ ಬಂದರೆ ಈ ವರನ್ನ ಬಿಡೋ ಮಾತೇ ಇಲ್ಲ. ಎಷ್ಟೇ ಕಷ್ಟ ಆದರೂ ಸರಿ ಮದುವೆ ಮಾಡಿಬಿಡೋದೆ ಎಂದನು. ಸ್ವಂತ ತಂಗಿಯಲ್ಲದೆ ಇದ್ದರೂ ಆದಿಯ ವಾತ್ಸಲ್ಯ ನೋಡಿ ಸೌಭಾಗ್ಯಮ್ಮನ ಮನ ತುಂಬಿ ಬಂದಿತ್ತು. ಇಂಥ ಮಗನನ್ನು ಹೆತ್ತು ತಮ್ಮ ಮಡಲಿಗೆ ಹಾಕಿದ ಅಕ್ಕನಿಗೆ ಮನದಲ್ಲೇ ವಂದಿಸಿದರು. ಅಂತೂ ಎಲ್ಲ ಮಾತುಕತೆ ಮೊಬೈಲ್ನಲ್ಲೇ ಮುಗಿಸ್ಬಿಡ್ರಿ ಅದಕ್ಕೆ. ಒಂದು ಹುಡುಗಿ ನೋಡೋ ಶಾಸ್ತ್ರ, ಉಡಿ ತುಂಬೋ ಶಾಸ್ತ್ರ ಏನೂ ಮಾಡಲಿಲ್ಲ, ಸೀದಾ ಮದುವೆ ಮಂಟಪಕ್ಕೆ ಹೊರಟುಬಿಟ್ಟಿದ್ದೀರಾ ಕೊಂಕು ಬೆರೆಸಿ ಹಾಸ್ಯದ ಧಾಟಿಯಲ್ಲಿ ಹೇಳಿದಳು ರತ್ನ. ಹುಡುಗಿನ ನೋಡಿ ಮೆಚ್ಕೊಂಡ್ಮೇಲೆ ತಾನೇ ಮುಂದುವರೆದಿದ್ದು. ಮತ್ತೆ ಮತ್ತೆ ನೋಡೋ ಶಾಸ್ತ್ರ ಬಿಡೋ ಶಾಸ್ತ್ರ ಏನು ಮಾಡೋದು ರತ್ನಿ? ಮತ್ತವ್ರದ್ದು ಇರೋದು ಕೂಡ ದೂರ ದೂರಲ್ಲಲ್ವಾ, ಸಣ್ಣ ಪುಟ್ಟದಕ್ಕೆಲ್ಲ ಅಲ್ಲಿಂದ ಇಲ್ಲಿಗೆ ಓಡ್ ಬರೋಕ್ಕಾಗುತ್ತಾ? ಮನಸ್ಸಿನಲ್ಲಿ ಅಸಮಾಧಾನವಿದ್ದರೂ ಭಾವಿ ಬೀಗರನ್ನು ಭಾವಿ ಸೊಸೆಯನ್ನು ಬಿಟ್ಟುಕೊಡಲಾರದೆ ಉತ್ತರಿಸಿದರು ಲತಾ. ಹ್ಞೂ, ಅದು ಹೌದು ಅನ್ನು. ಹೋಗಲಿ, ನಿನ್ನ ಸೊಸೆ ಚಲೋತ್ನಾಗ ಮಾತುಕತೆ ಆಡ್ಕೊಂಡಿರ್ತಾಳೋ ಹೆಂಗೆ? ನಾ ಕಂಡಂಗೆ ಸುರ್ಭಿ ಮದುವೆಲಿ ಮೂಕಿ ಇದ್ದಂಗೆ ಇದ್ಲು, ಬರೀ ಹಲ್ಬೀರ್ ನಗ್ತಾ ಇದ್ಲು ಅಷ್ಟೆ. ಅದಿತಿಯ ಗಾಂಭೀರ್ಯ ಹಿಡಿಸಿದ ರತ್ನದ ಮಾತಿಗೆ, ಹಾಗೇನಿಲ್ಲಪ್ಪ, ಚೆನ್ನಾಗೇ ಮಾತಾಡ್ತಾಳೆ, ಹೊಸಬ್ರತ್ರ ಸ್ವಲ್ಪ ಮಾತು ಕಮ್ಮಿ ಅಷ್ಟೆ. ರತ್ನಾಳ ಎದುರಿಗೆ ಸೊಸೆಯನ್ನು ವಹಿಸಿಟ್ಟುಕೊಂಡರೂ ಫೋನ್ ಮಾಡಿದಾಗಲೆಲ್ಲ ಹಾಂ ಹ್ಞೂ ಇಷ್ಟರಲ್ಲೇ ಮಾತು ಮುಗಿಸುತ್ತಿದ್ದ ಅದಿತಿಯ ಮೌನ ಲತಾ ಅವರಿಗೆ ಇಷ್ಟವಂತೂ ಆಗಿರಲಿಲ್ಲ. ಆದಿತ್ಯ ಸರ್? ಕರೆ ಕೇಳಿ ಹಿಂದೆ ತಿರುಗಿ ನೋಡಿದ ಆದಿ ನೆರಿಗೆ ಚಿಮ್ಮಿಸುತ್ತಾ ಬರುತ್ತಿದ್ದ ಕೋಮಲಾ ಮೇಡಮ್ ಅವರನ್ನು ಕಂಡು ಉಗುಳು ನುಂಗಿದ. ಸಿದ್ಧಾರ್ಥನ ಮನೆಗೆ ಜಾತಕ ತಲುಪಿಸುವಂತೆ ತಾನೇ ಸಲಹೆ ಕೊಟ್ಟವನಲ್ಲವೇ? ಆ ಅಪರಾಧಿ ಪ್ರಜ್ಞೆ ಅವನನ್ನು ತಲೆ ತಗ್ಗಿಸುವಂತೆ ಮಾಡಿತ್ತು. ಸಾರಿ ಮೇಡಮ್, ನನಗೆ ವಿಷಯ ತಿಳಿದಿರಲಿಲ್ಲ. ಅವಳೇನಾದರೂ ಕೇಳುವ ಮುಂಚೆಯೇ ತನ್ನ ತಪ್ಪು ಒಪ್ಪಿಕೊಂಡಿದ್ದ. ಹೋಗಲಿ ಬಿಡಿ ಸರ್, ಏನು ಮಾಡೋಕ್ಕಾಗುತ್ತೆ? ನಿಮಗೆ ವಿಷಯ ತಿಳಿದಿದ್ದರೆ ನೀವು ಆ ಸಲಹೆ ಕೊಡ್ತಾ ಇರಲಿಲ್ಲ ಅನ್ನೋದು ನಂಗೆ ಗೊತ್ತಿದೆ ಸರ್. ನನ್ನ ಹಣೆಯಲ್ಲಿ ಅವ್ರ ಹೆಸರು ಬರ್ದಿಲ್ಲ ಅನಿಸುತ್ತೆ ಎಂದರು. ಕಣ್ಣಲ್ಲಿ ಇಣುಕಿದ ಕಂಬನಿ ಅವಳಿಗಾದ ನಿರಾಶೆಯನ್ನು ಮುಚ್ಚಿಡುವಲ್ಲಿ ಸೋತಿತ್ತು. ಇವರಿಬ್ಬರ ಮಾತುಕತೆ ನಡೆಯುವಾಗಲೇ ಸಿದ್ಧಾರ್ಥ್ ಕೂಡ ಅಲ್ಲಿಗೆ ಬಂದಿದ್ದ. ಅವನನ್ನು ಕಂಡಿದ್ದೇ ಅವನ ಕಣ್ಣು ತಪ್ಪಿಸಿ ಕೋಮಲ ಅಲ್ಲಿಂದ ಸಾಗಿದ್ದಳು. ಅವಳನ್ನು ಕಂಡಿದ್ದ ಸಿದ್ಧಾರ್ಥ್ಗೂ ಕೂಡ ಏನೋ ಮುಜುಗರ. ಛೇ, ಒಳ್ಳೆ ಹುಡುಗಿ, ನನ್ನಿಂದ ನೊಂದ್ಕೊಳ್ಳೋ ಹಾಗಾಯಿತು. ಅತಿಥಿ ನೋಡೋದಕ್ಕೆ ಮುಂಚೆ ಈ ಪ್ರಪೋಸಲ್ ಬಂದಿದ್ದರೆ ಒಪ್ಕೊಳ್ತಾ ಇದ್ನೋ ಏನೋ ಎಂದ ಮಾತು ಕೋಮಲಳ ಕಿವಿಯನ್ನೂ ತಾಗಿತ್ತು. ಆದಿ ಅವನ ಮಾತಿಗೆ ನಿಟ್ಟುಸಿರು ಬಿಟ್ಟು ಮುಂದೆ ನಡೆದನು.
ದೊಡ್ಡಮ್ಮ, ನೀವು ಹೇಳಿದ್ರಲ್ಲ ಆ ಹುಡುಗಿ ಅದಿತಿ, ಅವಳಿಗೆ ಯಾವ ಬಾಯ್ ಫ್ರೆಂಡ್ ಕೂಡ ಇಲ್ಲ ದೊಡ್ಡಮ್ಮ. ಅವತ್ತು ಅವಳ ಜೊತೆ ಇದ್ದಿದ್ದು ಅವಳ ಸ್ನೇಹಿತೆನ ಪ್ರೀತಿಸ್ತಾ ಇರೋ ಹುಡುಗ. ರತ್ನಾಳಿಗೆ ವರದಿ ಒಪ್ಪಿಸಿದ ಅವಳ ಮೈದುನನ ಮಗ. ಹೌದೇನೋ, ಅದೇನು ಇಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದೀಯಾ? ರತ್ನ ತನಿಖೆಗೆ ಇಳಿದಳು. ನಾನು ತುಂಬ ದಿನದಿಂದ ಅವ್ರನ್ನ ಫಾಲೋ ಮಾಡ್ತಾನೇ ಇದ್ದೆ ದೊಡ್ಡಮ್ಮ. ಮೊನ್ನೆ ಅದಿತಿಯವರು ಮತ್ತು ಅವ್ರ ಫ್ರೆಂಡ್ಸು ಇಬ್ಬರೂ ಮಾತಾಡ್ತಾ ಇರೋದನ್ನೆಲ್ಲ ಕೇಳಿಸ್ಕೊಂಡೆ. ಅದಿತಿಯವ್ರ ಸ್ನೇಹಿತೆ ಮತ್ತು ಆ ಹುಡುಗ ಓಡ್ ಹೋಗಿ ಮದುವೆ ಆಗೋ ಪ್ಲ್ಯಾನ್ ಮಾಡ್ತಾ ಇದ್ರು ಎಂದನು. ಅಯ್ಯೋ ಹೌದಾ, ಹಾಗಾದರೆ ನಮಗೆ ಬೇಕಾದ್ದೇನೂ ಸಿಗಲಿಲ್ಲ ಅನ್ನೋ ನಿರಾಸೆಯಿಂದ ನುಡಿದಳು ರತ್ನಿ. ಹೌದು ದೊಡ್ಡಮ್ಮ, ಅವ್ರು ಏನು ಮಾತಾಡಿದ್ದಾರೆ ಅಂತ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ನಿಮಗೆ ಕಳಿಸ್ತೀನಿ, ಕೇಳಿ ನೋಡಿ ಬೇಕಾದರೆ ಎಂದವ ರೆಕಾರ್ಡ್ ಮಾಡಿಕೊಂಡಿದ್ದ ಆಡಿಯೋ ಕ್ಲಿಪ್ ಕಳಿಸಿದ. ಕೇಳಿಸಿಕೊಂಡ ರತ್ನಾಳ ಮುಖ ಖುಷಿಯಿಂದ ಅರಳಿತ್ತು. ಇಷ್ಟು ಸಾಕು ಬಿಡು, ನಿನ್ನ ತಂಗಿ ನನ್ನ ಅತ್ತಿಗೆ ಮನೆ ಸೊಸೆ ಆಗೋದು ಖಂಡಿತ. ಸಿದ್ಧುವಿನ ಸ್ವಭಾವ ತಿಳಿದಿದ್ದ ರತ್ನ ಅವನಿಗೆ ಭರವಸೆ ನೀಡಿದಳು. ದಿನಗಳು ಉರುಳುತ್ತಿದ್ದವು. ಅದಿತಿ ಮದುವೆ ಕೆಲಸವನ್ನೆಲ್ಲವನ್ನೂ ವೆಡ್ಡಿಂಗ್ ಪ್ಲ್ಯಾನರ್ಗೆ ವಹಿಸಿದ್ದರಿಂದ ವಾರಿಜಾ ಶ್ರೀಕಾಂತ್ ಅವರಿಗೆ ಬಹುಪಾಲು ಚಿಂತೆ ಕಡಿಮೆಯಾಗಿತ್ತು. ವಾರಿಜಾ ತನ್ನ ಸ್ನೇಹಿತೆ ಸುಧಾಳ ಜೊತೆಗೂಡಿ ಜವಳಿ ಹಾಗೂ ಒಡವೆಯ ಕೆಲಸಗಳನ್ನೆಲ್ಲ ಮುಗಿಸಿದ್ದಳು. ವಾರುಣಿ ಲೀಲಾ ಮನೆಯಲ್ಲೇ ನಡೆಯಬೇಕಾದ ಶಾಸ್ತ್ರಗಳಿಗೆ ಬೇಕಾದ ತಯಾರಿ ಮಾಡುತ್ತಿದ್ದರು. ಕಾಲ ಯಾರಪ್ಪಣೆಯನ್ನೂ ಬೇಡದೆ ಮುಂದೆ ಸಾಗುತ್ತಾ ಇತ್ತು. ನಮಗೆ ಹುಡುಗಿ ಒಪ್ಪಿಗೆ ಹೀಗೊಂದು ಸಮಾಚಾರ ಆದಿಯ ಮನೆಯನ್ನು ಸಂತಸದ ಕಡಲಲ್ಲಿ ತೇಲಿಸಿತ್ತು. ಆದಿ, ಮುಂದಿನ ಮುಹೂರ್ತದಲ್ಲೇ ಉಡಿ ತುಂಬೋ ಶಾಸ್ತ್ರ ಮಾಡ್ಕೊಂಡು ಬಿಡೋಣ ಅಂದರು ಕಾವೇರಮ್ಮ ಎಂದು ಹೇಳಿದರು ಸೌಭಾಗ್ಯಮ್ಮ. ಸರಿಯಮ್ಮ, ಮತ್ತು ಮದುವೆ ಹೇಗಾಗಬೇಕು, ಎಲ್ಲಿ ಆಗಬೇಕು, ಹಾಗೇನಾದರೂ ಡಿಮ್ಯಾಂಡ್ ಏನಾದರೂ ಇದೆಯಾ, ಅದೇನಾದರೂ ಹೇಳಿದ್ರ ಅವರು ಕೇಳಿದ ಆದಿ. ಇಲ್ಲ ಕಣೋ, ಮೋಸ್ಟ್ಲಿ ಉಡಿ ತುಂಬೋ ಶಾಸ್ತ್ರ ಮಾಡ್ತಾ ಮಾಡೋ ಮುಂಚೆ ಮಾತಾಡ್ಬೋದು ಎಂದಾಗ ಅನನ್ಯಳ ಮುಖದಲ್ಲಿ ಸ್ವಲ್ಪ ಗಾಬರಿಯ ನೆರಳು ಕಂಡಿತು. ಆದಿ ಅವಳ ತಲೆ ಸವರುತ್ತಾ, ಹೆದರಬೇಡ ಅನು, ಅವ್ರು ಏನೇ ಡಿಮ್ಯಾಂಡ್ ಕೇಳಿದ್ರೂ ಎಲ್ಲದಕ್ಕೂ ನನಗೊಪ್ಪಿಗೆ ಇದೆ. I promise you, ಈ ಮದುವೆ ನಡೆಸೋ ಜವಾಬ್ದಾರಿ ನಂದು ಎಂದನು. ಅನನ್ಯ ಸಂತಸದಿಂದ ಅಣ್ಣನ ಎದೆಗೆ ಒರಗಿದಳು. ಸೌಭಾಗ್ಯಮ್ಮ ಈ ಮಾತನ್ನು ಕೇಳಿ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.